ಸರ್, ಮುಂದಿನ ತಿಂಗಳು ನಮ್ಮ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಮಂಡ್ಯ ಹಾಗೂ ನಾಡಹಬ್ಬ ಶ್ರೀರಂಗಪಟ್ಟಣ ದಸರಾ ಮಹೋತ್ಸವ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆ ಒಂದು ದಸರಾ ಮಹೋತ್ಸವದಲ್ಲಿ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಾವು ದಸರಾ ಕವಿಗೋಷ್ಠಿ, ಪ್ರಧಾನ ಕವಿಗೋಷ್ಠಿ ಹಾಗೂ ವಿಚಾರಗೋಷ್ಠಿಗಳನ್ನು ಈ ಒಂದು ಮೂರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ವಿಚಾರವನ್ನು ಸಾರ್ವಜನಿಕರಿಗೆ, ಕವಿಗಳಿಗೆ, ಸಾಹಿತಿಗಳನ್ನು ಸಾಹಿತಿಗಳಿಗೆ ವಿಚಾರವನ್ನು ತಿಳಿಸುವಂಥ ಒಂದು ಇದು ಪತ್ರಿಕಾಗೋಷ್ಠಿಯಾಗಿದೆ. ಈ ಒಂದು ಕವಿಗೋಷ್ಠಿಗಳಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಕವಿಗಳು ಭಾಗವಹಿಸುವಂತೆ ನಾವು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಅದರಲ್ಲಿ ಪ್ರತಿ ತಾಲೂಕಿಗೆ ಮೂರರಂತೆ ಆರು ತಾಲೂಕಿಗೆ ಹದಿನೆಂಟು ಕವಿಗಳು ಹಾಗೂ ಶ್ರೀರಂಗಪಟ್ಟಣ ತಾಲೂಕಿಗೆ ಹನ್ನೆರಡು ಕವಿಗಳು ಅನ್ನ ನಾವು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೇವೆ. ಹಾಗೆಯೇ ವಿಚಾರಗೋಷ್ಠಿಗೆ ಹದಿನೈದರಿಂದ ಇಪ್ಪತ್ತು ಕವಿಗಳಿಗೆ ಹಾಗೂ ಸಾಹಿತಿಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೇವೆ ಸರ್. ಇದನ್ನು ಬೇರೆ ತಾಲೂಕುಗಳಿಂದ ಯಾವ ಕವಿಗಳು ಅಥವಾ ಸಾಹಿತಿಗಳು ತಮ್ಮ ಹೆಸರನ್ನ ನೋಂದಾಯಿಸ್ಕೋತಾರೋ ಆಯಾ ತಾಲೂಕುಗಳ ತಾಲೂಕು ಅಧ್ಯಕ್ಷರುಗಳ ವತಿಯಿಂದ ಹೆಸರನ್ನು ನೋಂದಾಯಿಸ ನೋಂದಾಯಿಸ್ಕೋಬೇಕು ಸರ್. ಈ ಒಂದು ವಿಚಾರವನ್ನು ನಿಮ್ಮ ಮುಖಾಂತರ ತಿಳಿಸ್ಬೇಕು ಅಂತೇಳಿ ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು ಸರ್. ಕಳೆದ ನಾಲ್ಕು ದಿನಗಳ ಹಿಂದೆ ನಮ್ಮ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರು ಬಂದ ದಿನ ಇಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಿರೋದು ಪತ್ರಿಕೆಗಳಿಂದ ಹಾಗೂ ಮಾಧ್ಯಮಗಳಿಂದ ತಿಳಿದು ಬಂದಿದೆ ಸರ್. ಅದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ರೌಡಿ ಶೀಟರ್ ಅಂತೇಳಿ ಹಾಗೂ ಅವರ ಮೇಲೆ ತ್ರೀ not seven ಹಾಗೂ ಒನ್ ಫಾರ್ಟಿ ಫೋರ್ ಪ್ರಕರಣ ಕೇಸಿದೆ, ಇವ್ರನ್ನ ಹೆಂಗೆ ನೇಮಕ ಮಾಡಿದ್ರಿ ಅಂತ ಪ್ರಶ್ನೆ ಮಾಡಿರೋದು ನಮಗೆ ತಿಳಿದು ಬಂದಿದೆ ಸರ್. ಆದರೆ ನಾನು ಯಾವುದೇ ಪ್ರಕರಣದಲ್ಲಿ ರೌಡಿ ಶೀಟರ್ ಅಂತ ನಾನು ಅಲ್ಲಿ ಯಾವುದೇ ಸ್ಟೇಷನಲ್ಲಿ ನಾನು ರೌಡಿ ಶೀಟರ್ ಅಂತ ಎಲ್ಲೂ ಇಲ್ಲ. ಅದನ್ನು ನಿಮ್ಮ ಮುಂದೆ ಸ್ಪ ಸ್ಪಷ್ಟಪಡಿಸಕ್ಕೆ ಬಂದಿದ್ದೀನಿ. ಹಾಗೆಯೇ ನನ್ನ ನನಗೆ ಇರ್ತಕ್ಕಂಥ ಪ್ರಕರಣ I P C section one twenty B ಹಾಗೂ ನೂರ ನಲವತ್ತೊಂಬತ್ತು ಈ ಕೇಸ್ ಮಾತ್ರ ನನ್ನ ಮೇಲೆ ಇರ್ತಕ್ಕಂಥದ್ದು ಸರ್. ಈ ಒಂದು ಪ್ರಕರಣದಲ್ಲಿ ನನಗೆ ನಿನ್ನೆ ಬೆಳಿಗ್ಗೆ ಕೇಂದ್ರ ಸಾಹಿತ್ಯ ಪರಿಷತ್ತಿಂದ ಒಂದು ಪತ್ರ ಬಂದಿದೆ. ಅದರಲ್ಲಿ ನಿಮ್ಮ ಮೇಲೆ ತ್ರೀ not seven ಹಾಗೂ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದೆ, ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತೇಳಿ ನಮಗೆ ಪತ್ರದ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ ಸರ್. ಅದರಿಂದ ದಯಮಾಡಿ ನಾನು ಇದನ್ನು ಸ್ಪಷ್ಟಪಡ ಪಡಿಸಕ್ಕೆ ಬಂದಿದ್ದೀನಿ. ನನ್ನ ಮೇಲಿರ್ತಕ್ಕಂಥ ಕೇಸು ಒನ್ ಟ್ವೆಂಟಿ ಬಿ ಹಾಗೂ ಒನ್ ಫಾರ್ಟಿ ನೈನ್ ಸರ್. ಆಮೇಲೆ ಇನ್ನೊಂದು ವಿಚಾರ ತಮ್ಮ ಗಮನದಲ್ಲಿರಲಿ, ಈ ಪ್ರಕರಣದ ಬಗ್ಗೆ ವಕೀಲರು ಯಾವುದೇ ರೀತಿಯಾಗಿ ನೀವು ಸ್ಟೇಟ್ಮೆಂಟ್ ಮಾಡಬಾರ್ದು, ಪ್ರಕರಣದ ಬಗ್ಗೆ ಯಾವುದೇ ರೀತಿಯಾಗಿ ಸ್ಟೇಟ್ಮೆಂಟ್ ಮಾಡಬಾರ್ದು ಅಂತ ಹೇಳಿದ್ದಾರೆ ಸರ್. ಇದನ್ನ ನಾನು ಸ್ಪಷ್ಟಪಡಿಸಕ್ಕೆ ಬಂದಿರೋದು ಸರ್ ಅಷ್ಟೇ. ಈ ಒಂದು ಪ್ರಕರಣದಲ್ಲಿ ನನ್ನನ್ನು ರಾಜಕೀಯ ವೈಷಮ್ಯದಿಂದ, ದುರುದ್ದೇಶದಿಂದ ಇದನ್ನ ಈ ಪ್ರಕರಣದಲ್ಲಿ ಸಿಗಾಕ್ಸ್ಕೊಂಡಿದ್ದಾರೆ ಸರ್. ದಯಮಾಡಿ ದಯವಿಟ್ಟು ಈ ರೀತಿ ನಮ್ಮ ಮಾಧ್ಯಮ ಮಾಧ್ಯಮ ಮುಖಾಂತರ ಒಬ್ಬರು ರೌಡಿ ಶೀಟರ್ ಅಂತ ಹೇಳ್ತಾರೆ ಸರ್. ದಯವಿಟ್ಟು ನಾನು ರೌಡಿ ಶೀಟರ್ ಅಲ್ಲ ಸರ್, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸರ್. ನಮಸ್ಕಾರ ಸರ್.
ಸರ್, ಅದು ರೌಡಿ ಶೀಟರ್ ಅಂತ ಹೇಳಿಲ್ಲ. ಅಲ್ಲಿ ಬೈಲಾ ಪ್ರಕಾರ ಕ್ರಿಮಿನಲ್ ಹಿನ್ನೆಲೆ ಇರೋರ್ನ ಅದು
ಇಲ್ಲ ಇಲ್ಲ, ಒಂದು ಒಂದು ಮಾಧ್ಯಮದಲ್ಲಿ
ಖಾಲಿ ಮಾಡ್ಬಿಡ್ತೀನಿ. ನೀವು ನೀವು ಹೇಳ್ದ ಇಲ್ಲಿ ಯಾವ ಸೆಕ್ಷನ್ ಇಲ್ಲಿ ಯಾರೂ ಮಾತಾಡಿಲ್ಲ, ಆಯ್ತಲ್ಲ? ಕ್ರಿಮಿನಲ್ ಹಿನ್ನೆಲೆ ಇರೋರನ್ನ ಆಯ್ಕೆ ಮಾಡಕ್ ಸಾಧ್ಯ ಇಲ್ಲ ಅನ್ನೋದು ಬೈಲಾದಲ್ಲಿ ಇರುತ್ತೆ. ಬೈಲಾ ಪ್ರಕಾರ ಹಿನ್ನೆಲೆ ಇರೋರ್ನ ಆಯ್ಕೆ ಮಾಡಿರೋದನ್ನ ಪ್ರಶ್ನೆ ಮಾಡಿದ್ದೀವಿ. ನೀವ್ ಹೇಳೋ ಸೆಕ್ಷನ್ಗಳು ಯಾವ್ದು ಇಲ್ಲಿ ಯಾರೂ ಪ್ರಸ್ತಾಪ ಮಾಡಿಲ್ಲ.
ಇಲ್ಲ ಇಲ್ಲ, ನನಗೆ ಪತ್ರದ ಮುಖಾಂತರ ಬಂದಿದೆ ಸರ್.
ಸರ್, ಈಗ ಕುಮಾರ್ ಅವರೇ, ಈಗ ನಿಮ್ಮ ಮೇಲೆ ಒನ್ ಟ್ವೆಂಟಿ ತ್ರೀ ಮತ್ತು ಒನ್ ಫಾರ್ಟಿ ನೈನ್ ಆಗೈತೆ ಅಂದ್ರಲ್ಲ, ಯಾವ ಕೇಸ್ ಮೇಲೆ ಇದು ಈ ಪ್ರಕರಣ ದಾಖಲಾಗೈತೆ ಸರ್?
ಹಾಂ ಸರ್. ಸರ್ ಅದೇ ಕೊಲೆ ಪ್ರಕರಣ ಸರ್.
ಉತ್ತರ ಕೊಡ್ಲ ಉತ್ತರ ಕೊಡ್ಲ
ಅದೇ ನಾವು ಕೇಳಿರೋದು ಹೊರತು ನಿಮಗೆ
ಹ್ಞೂ ಹ್ಞೂ
ನಾವು ಉತ್ತರ ಕೊಡ್ಲ
ಸಾರ್ವಜನಿಕರಿಂದ ಪತ್ರಿಕಾ ಕಚೇರಿಗಳಿಗೆ ದೂರು ಬತ್ತೈತೆ ಅಂತ ನಾವು ಕೇಳಿರೋದು ಹೊರತು ನಾವು ಯಾವುದೇ ಪ್ರಕರಣದ ಸಂಖ್ಯೆ ಹೇಳಿಲ್ಲ. ತಿರ್ಗಾ ನಾವು ರೌಡಿ ಶೀಟರ್ ಅಂತಲೂ ಪತ್ರಕರ್ತರು ಯಾರು ಹೇಳಿಲ್ಲ.
ಇಲ್ಲ, ಯಾವುದೋ ಒಂದು ಮಾಧ್ಯಮದಲ್ಲಿ ಹೇಳ್ತಾರೆ ಸರ್.
ನಿಮಗೆ ಕೊಲೆ ಕೇಸ್ ನಮಗೆ ಶ್ರೀ ನಮಗೆ ಮಂಡ್ಯದವ್ರ ಮಾಹಿತಿ ನಮಗೇನು ಇದ್ದಿದ್ದಿಲ್ಲ. ನಿಮ್ಮ ಶ್ರೀರಂಗಪಟ್ಟಣ ತಾಲೂಕವ್ರೆ ಕೊಲೆ ಆರೋಪಿನ ಶಾಸಕರು ಲೆಟ್ರೇಟ್ ಮೇಲೆ ಶಿಫಾರಸಿನ ಮೇಲೆ ಇದು ಮಾಡವ್ರೆ, ಇದು ಕಸಾಪ ಅಧ್ಯಕ್ಷರು ನಿಯೋಜನೆ ಮಾಡವ್ರೆ, ಇದನ್ನ ಪತ್ರಕರ್ತರು ಪ್ರಶ್ನೆ ಮಾಡಬಾರ್ದ ಅಂತ ಕೇಳಲಾಗಿ ನಮ್ಮ ಸ್ನೇಹಿತರು ಕೇಳಿದ್ರು.
ಸರ್, ಇದು ಶಿಫಾರಸು ಪತ್ರ ಬರೆದಿರೋದು ಸರ್ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟಲ್ಲಿ ಸರ್.
ಆಯ್ತು
ಈ ಶಿಫಾರಸು ಪತ್ರ ಹೋಗಿರೋದು ಕೇಂದ್ರ ಕಚೇರಿಗೆ ಹಾಗೂ ನಮ್ಮ ರವಿಕುಮಾರ್ ಅವರು ಜೀವಂತವಾಗಿದ್ದರು ಹಾಸ್ಪಿಟ್ಲಲ್ಲಿ, ಅವ್ರಿಗೊಂದು ಪತ್ರ ಹಾಗೂ ಕೇಂದ್ರಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟಲ್ಲಿ ಕೊಟ್ಟಿರ್ತಕ್ಕಂಥ ಇದು ಶಿಫಾರಸು ಪತ್ರ ಸರ್. ಈಗ ಕೊಟ್ಟಿಲ್ಲ.
ಸರಿ ಸರ್. ಅಲ್ಲ, ಈಗ ಈಗ ಇವ್ ನಿಮ್ಮ ಮೇಲೆ ಕೊಲೆ ಆರೋಪದ ಮೇಲೆ ಪ್ರಕರಣ ದಾಖಲಾಗಿರೋದು ನಿಜ ತಾನೆ, ಹೌದಾ ಇಲ್ವಾ?
ಇದೆ ಇದೆ ಸರ್,
ಆ ಪ್ರಕರಣದ್ದೇ ನಾವು ಹೇಳಿದ್ದು.
ಸರ್? ಹಂಗಲ್ಲ, ಒಂದು ನಿಮಿಷ
ಅದರಿಂದ ಅದು ಪ್ರಕರಣ ಹೆಂಗೆ ದಾಖಲ ಪ್ರಕರಣ
ಇರಿ ಕ್ಲಿಯರ್ ಮಾಡಿಬಿಡ್ತೀನಿ ಅವ್ರಿಗೆ.
ನಾನೇ ಸರ್.
ದಾಖಲಾಗಿದೆ ಅಂದಮೇಲೆ ಅದರಿಂದ ಹೆಂಗೆ ನೀವು ಅವ್ರಿಗೆ ಕಸಾಪ ಅಧ್ಯಕ್ಷ ಹುದ್ದೆ ಕೊಟ್ಟಿದ್ರಿ ಸ್ಪಷ್ಟಪಡಿಸಿ ಅಂತ ಹೇಳಿದ್ವಿ. ಒಬ್ರು ಬೈಲ ಓದ್ ಯಾವುದೇ ಪ್ರಕರಣ ದಾಖಲಾಗಿರುವಂಥ ವ್ಯಕ್ತಿ ಮೇಲೆ ಕಸಾಪ ಹುದ್ದೆ ಕೊ- ಪದಾಧಿಕಾರಿ ಹುದ್ದೆ ಕೊಡಬಾರ್ದು ಅಂತ ಆ ಡಾಕ್ಯುಮೆಂಟ್ ಕೇಳಿದ್ರು. ಅದನ್ನ ಯಾರೋ ಒಬ್ರು ಕೊಟ್ಟರು ಅಷ್ಟೇ.
ಸರ್, ಈಗ ಎಲ್ಲ ಕ್ಷೇತ್ರದಲ್ಲೂ ಆರೋಪಿಗಳು ಕೆಲಸ ಮಾಡ್ತಾ ಇಲ್ವಾ ಸರ್?
ಬೇರೆ ರಾ- ಬೇರೆ ಕ್ಷೇತ್ರಕ್ಕೂ ಕನ್ನಡ ಸಾಹಿತ್ಯ ಆಯ್ತು, ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಏನು ಸರ್ ನಿಮ್ದು ಸೇವೆ?
ಇದೇ ಸಾಹಿತ್ಯ ಪರಿಷತ್ತಲ್ಲಿ ಹಿಂದೆ ಕೆಲಸ ಮಾಡಿಲ್ವಾ ಸರ್?
ಸಾಹಿತ್ಯ ಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮ ಸೇವೆ ಏನು?
ಸರ್ ಸರ್ ಕಳೆದ ಇಪ್ಪತ್ತು ವರ್ಷಗಳಿಂದ ಏಳು ಅಧ್ಯಕ್ಷರುಗಳ ಹತ್ರ ಉಪಾಧ್ಯಕ್ಷರ ಕೆಲಸ ಮಾಡಿದ್ದೀನಿ ಸರ್.
ಅಲ್ಲ, ಸಾಹಿತ್ಯ ಕ್ಷೇತ್ರದ ಸೇವೆ ಏನು ಸರ್?
ಸರ್, ಎಲ್ಲ ಈಗ ಹಿಂದಿದ್ದವರು ಸಾಹಿತ್ಯ ಕ್ಷೇತ್ರದಲ್ಲಿ ಇದ್ದವ್ರಿಗೆ ಕೊಟ್ಟಿದ್ದಾರೆ ಸರ್,
ಹಂಗಲ್ಲ, ನಾವು ಅದ ಕೇಳ್ತಾ ಇರೋದು.
ಟೀಚರ್ಸ್ ಆಗಿದ್ದಾರೆ.
ಕನಿಷ್ಠ ನಾವು ಕ್ರಿಮಿನಲ್ ವಿಚಾರ ನಮಗೆ ಗೊತ್ತಿಲ್ಲ ಅಂತೀರ ಸರ್ ಅಂತ ಬಿಟ್ರೆ ಸಾಹಿತ್ಯ ಸೇವೆ, ಈಗ ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದೀರಿ, ಬೇರೆ ಬೇರೆ ಆಗಿದ್ದೀರಿ, ಅದಕ್ಕೆ ಇದಿಲ್ಲ.
ಹೌದು ಸರ್.
ಆದ್ರೆ ಸಾಹಿತ್ಯದಲ್ಲಾರು ಯಾ ಸಾಹಿತ್ಯದ ಕ್ಷೇತ್ರದವ್ರಿಗೆ ಕೆಲಸ ಸಿಗ ಇದು ಸಿಗ್ಲಿ, ಪದಾಧಿಕಾರಿ ಹುದ್ದೆ ಸಿಗ್ಲಿ ಅನ್ನೋ ಕಾಳಜಿಯಿಂದ ಅಷ್ಟೇ ನಾವು ಕೇಳ್ತೀವಿ.
ಒಂದು ನಿಮಿಷ ಸರ್. ಕಳೆದ ಒಂದು ನಾನಾ ಒಂದು ಉಪಾಧ್ಯಕ್ಷರಾಗಿದ್ದಾಗ ಸರ್, ಪುರುಷೋತ್ತಮ್ ಅಂತ ಇಲ್ಲೇ ಇದ್ದಾರೆ, ಅವರು ಅಧ್ಯಕ್ಷರಾಗಿದ್ದರು. ಸಿದ್ಲಿಂಗಣ್ಣ ಅಂತ ಶಿಕ್ಷಕರಾಗಿದ್ದರು, ಸೋಮಶೇಖರ್ ಅಂತ ಅರ್ಕೆರೆಯವರಾಗಿದ್ದರು, ಈಗ ಬಲ್ಲೆನಹಳ್ಳಿ ಮಂಜುನಾಥ್ ಇದ್ರು. ಅವರೆಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಇದ್ದಾರೆ ಸರ್.
ಟೀಚರ್ ಕೆಲಸ ಮಾಡ್ತಾರೆ, ಟೀಚರ್ ಕೆಲಸ ಮಾಡ್ತಾರೆ.
ಹ್ಞೂ ಟೀಚರ್ ಕೆಲಸ ಅದು ಸಾಹಿತ್ಯ ಅಲ್ವಲ್ಲ ಸರ್.
ಅದು ಬೇಕು, ಟೀಚರ್ ಕೆಲಸದವ್ರಿಗೆ
ಈಗ ನಾವು ಈಗ ಸ್ನಾತಕೋತ್ತರ ಪದವಿನಲ್ಲಿ ನಾನು ಲೆಕ್ಚರರ್ ಆಗಿ ಕೆಲಸ ಮಾಡಿದ್ದೀನಿ ಸರ್. ಅಲ್ಲೇ ತೊಂಬತ್ತ ನಾಲ್ಕರಲ್ಲಿ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಕೆಲಸ ಮಾಡಿದ್ದೀನಿ.
ಸರ್, ನಮ್ಮ ಆಶಯ ಇಷ್ಟೇ ಸರ್, ಯಾವತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ದುಡ್ದವ್ರಿಗೆ ಆ ಹುದ್ದೆಗಳು ಹೋದಾಗ ಸಾಹಿತ್ಯ ಕ್ಷೇತ್ರ ಇನ್ನಷ್ಟು ವಿಸ್ತಾರ ಆಗುತ್ತೆ.
ಹೇಳಿ ಸರ್.
ಈಗ ಯಾವ್ದಾದ್ರು ಅಂದ್ರೆ ಬೇರೆ ಕ್ಷೇತ್ರದಿಂದ ಬಂದವರು ಅಷ್ಟರಲ್ಲಿ ಆ ಪ್ರಾಮುಖ್ಯದ ಸ್ಥಾನದಲ್ಲಿ ಕೂತಾಗ ಅದು ವಿಸ್ತಾರ ಆಗಲ್ಲ, ಅಷ್ಟಕ್ಕೆ ಸ್ಟಿಕನ್ ಆಗಿರುತ್ತೆ. ಈ ಕಾರಣಕ್ಕೆ ನಮ್ಮ ಜವಾಬ್ದಾರಿ ನಾವು ನಿರ್ವಹಿಸಿದೀವಿ ಸರ್. ಇಲ್ಲಿ ಯಾರನ್ನೋ ನಿಮ್ಮನ್ನ ಬ್ಲೈಂಡ್ ಮಾಡ್ಬೇಕು ಇನ್ನೊಂತಲ್ಲ, ತಪ್ಪಿದ್ದದನ್ನ ಎತ್ತು ತೋರಿಸಿದೀವಿ, ಆಯ್ತಲ್ಲ ಸರ್. ಈ ಬೈಲಾ ಪ್ರಕಾರ ಏನ್ ಹೇಳುತ್ತೆ, ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇರಬಾರ್ದು, ಸದಸ್ಯತ್ವ ಕೊಡ್ಬೇಕು ಅಂದ್ರೇನೆ ಹೇಳುತ್ತೆ. ಮತ್ತೆ ಅಧ್ಯಕ್ಷ ಹುದ್ದೆ ಕೊಟ್ಟಾಗ ಅದು ಜವಾಬ್ದಾರಿ ಯಾರನ್ನ ಕೇಳ್ಬೇಕು? ನಾವು ಮುಖ್ಯಸ್ಥರನ್ನೇ ಕೇಳ್ಬೇಕು.
ಸರ್, ಉತ್ತರ ಕೊಡ್ಬೋದಾ?
ಹೇಳಿ ಹೇಳಿ ಒಂದು ನಿಮಿಷ.
ಸರ್, ಮುಂದಿನ ತಿಂಗಳು ನಮ್ಮ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಮಂಡ್ಯ ಹಾಗೂ ನಾಡಹಬ್ಬ ಶ್ರೀರಂಗಪಟ್ಟಣ ದಸರಾ ಮಹೋತ್ಸವ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆ ಒಂದು ದಸರಾ ಮಹೋತ್ಸವದಲ್ಲಿ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಾವು ದಸರಾ ಕವಿಗೋಷ್ಠಿ, ಪ್ರಧಾನ ಕವಿಗೋಷ್ಠಿ ಹಾಗೂ ವಿಚಾರಗೋಷ್ಠಿಗಳನ್ನು ಈ ಒಂದು ಮೂರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ವಿಚಾರವನ್ನು ಸಾರ್ವಜನಿಕರಿಗೆ, ಕವಿಗಳಿಗೆ, ಸಾಹಿತಿಗಳನ್ನು ಸಾಹಿತಿಗಳಿಗೆ ವಿಚಾರವನ್ನು ತಿಳಿಸುವಂಥ ಒಂದು ಇದು ಪತ್ರಿಕಾಗೋಷ್ಠಿಯಾಗಿದೆ.
ಈ ಒಂದು ಕವಿಗೋಷ್ಠಿಗಳಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಕವಿಗಳು ಭಾಗವಹಿಸುವಂತೆ ನಾವು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಅದರಲ್ಲಿ ಪ್ರತಿ ತಾಲೂಕಿಗೆ ಮೂರರಂತೆ ಆರು ತಾಲೂಕಿಗೆ ಹದಿನೆಂಟು ಕವಿಗಳು ಹಾಗೂ ಶ್ರೀರಂಗಪಟ್ಟಣ ತಾಲೂಕಿಗೆ ಹನ್ನೆರಡು ಕವಿಗಳು ಅನ್ನ ನಾವು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೇವೆ. ಹಾಗೆಯೇ ವಿಚಾರಗೋಷ್ಠಿಗೆ ಹದಿನೈದರಿಂದ ಇಪ್ಪತ್ತು ಕವಿಗಳಿಗೆ ಹಾಗೂ ಸಾಹಿತಿಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೇವೆ ಸರ್. ಇದನ್ನು ಬೇರೆ ತಾಲೂಕುಗಳಿಂದ ಯಾವ ಕವಿಗಳು ಅಥವಾ ಸಾಹಿತಿಗಳು ತಮ್ಮ ಹೆಸರನ್ನ ನೋಂದಾಯಿಸ್ಕೋತಾರೋ ಆಯಾ ತಾಲೂಕುಗಳ ತಾಲೂಕು ಅಧ್ಯಕ್ಷರುಗಳ ವತಿಯಿಂದ ಹೆಸರನ್ನ ನೋಂದಾಯಿಸ ನೋಂದಾಯಿಸ್ಕೋಬೇಕು ಸರ್. ಈ ಒಂದು ವಿಚಾರವನ್ನು ನಿಮ್ಮ ಮುಖಾಂತರ ತಿಳಿಸ್ಬೇಕು ಅಂತೇಳಿ ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು ಸರ್.